ನಮಸ್ಕಾರ ವೀಕ್ಷಕರೇ, ನ್ಯೂಸ್ ಪ್ರೈಮ್ 24x7 Kannada ವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಅಲಾವುದ್ದೀನ್. ಬನ್ನಿ ನೋಡೋಣ ಇವತ್ತಿನ ಸುದ್ದಿ ಏನಿದೆ ಅಂತ.
ಅಪರೂಪದ ಗುರು ಶಿಷ್ಯರ ಸಮಾಗಮಕ್ಕೆ ಸಾಕ್ಷಿಯಾಯಿತು Athani ಯ ಸಂಕೋನಟ್ಟಿ ಶಾಲೆ.
ನಿನ್ನ ಕೀರ್ತಿಯು ಜಗದಿ ಮೆರೆಯಲಿ, ಒಂದೇ ಆಸೆಯು ಮನದಲ್ಲಿ.
ಹೌದು, 30 ವರ್ಷಗಳ ಹಿಂದೆ ಶಾಲೆಯಲ್ಲಿ ವಿದ್ಯಾಭ್ಯಾಸ ಮಾಡಿದ ಹಳೆ ವಿದ್ಯಾರ್ಥಿಗಳೆಲ್ಲ ಒಂದೆಡೆ ಸೇರಿ ಸಂಭ್ರಮಿಸಿದ ಅಪರೂಪದ ಘಟನೆಗೆ belagavi ಜಿಲ್ಲೆಯ Athani ತಾಲೂಕಿನ ಸಂಕೋನಟ್ಟಿ ಗ್ರಾಮದಲ್ಲಿ ಸಾಕ್ಷಿಯಾಗಿದೆ. ವರ್ಧಮಾನ ಶಿಕ್ಷಣ ಸಂಸ್ಥೆಯ ಶಾಲೆಯಲ್ಲಿ 2023ರ ವರೆಗೆ ಕಲಿತ ಎಲ್ಲ ವಿದ್ಯಾರ್ಥಿಗಳು ಶಾಲೆಯಲ್ಲಿ ದಾಖಲೆಗೂ ಮೀರಿ ಒಟ್ಟುಗೂಡುವ ಮೂಲಕ ಪ್ರೀತಿ ಪಾತ್ರಕ್ಕೆ ಮೆರುಗು ತಂದಿದ್ದಾರೆ. ಹಳೆ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಒಂದೆಡೆ ಸೇರಿ ತಮಗೆ ವಿದ್ಯೆಯನ್ನ ಧಾರೆ ಎರೆದ ಶಿಕ್ಷಕ ದೇವರುಗಳಿಗೆ ಗೌರವದ ಗುರುವಂದನೆ ಸಲ್ಲಿಸಿದ್ದಾರೆ.
ವಂದನೆ ಅಭಿನಂದನೆ ಅಭಿನಂದನೆ, ಜ್ಞಾನವ ನೀಡೋ ಗುರುಗಳಿಗೆ ಅಭಿನಂದನೆ, ವಿದ್ಯೆಯ ಬೆಳಗು ಗುರುಮಾತೆ ಬಳಗಕ್ಕೆ ವಂದನೆ, ಶಿಷ್ಯ ಕೋಟಿಯ ವಂದನೆ ಅಭಿನಂದನೆ.
ಇಂದಿನ ದಿನಮಾನದಲ್ಲಿ ಒಂದು ಶಾಲೆ ಮುಗಿಸಿ ಅಲ್ಲಿಂದ ಮೆಟ್ಟಿಲು ಇಳಿದು ಹೊರಟು ಬಿಟ್ರೆ ಶಾಲೆಯ ನೆನಪುಗಳು ಮರೆಯಾಗುತ್ತಾ ಹೋಗುತ್ತೆ. ಆದ್ರೆ ತಾವು ಕಲಿತ ಶಾಲೆಯ ಪ್ರಾಮಾಣಿಕ ನಿಷ್ಠೆಯಿಂದ ವಿದ್ಯೆಯನ್ನ ಧಾರೆ ಎರೆದ ಶಿಕ್ಷಕ ದೇವರುಗಳು ಮರೀಚಿಕೆಯಾಗುತ್ತಿರುವ ಇಂದಿನ ದಿನದಲ್ಲಿ ಈ ಹಳೆಯ ವಿದ್ಯಾರ್ಥಿಗಳ ಸಮಾಗಮ ನಿಜಕ್ಕೂ ಶಿಕ್ಷಕರು ವಿದ್ಯಾರ್ಥಿಗಳು ಅವಿನಾಭಾವ ಸಂಬಂಧಕ್ಕೆ ಸಾಕ್ಷಿಯಾಗಿದೆ.
ದೇಶವ ಪ್ರೇಮವ ಹೆಚ್ಚಿಸುವ ಪೂಜಾ ಬಳಗಕ್ಕೆ ಚಪ್ಪಾಳೆ, ವಿದ್ಯೆಯ ಮೌಲ್ಯವ ಸಾರಿರುವ ಗುರುಗಳೇ ನಿಮಗಿದು ಚಪ್ಪಾಳೆ.
ಶಾಲೆಯಲ್ಲಿ ಒಟ್ಟಿಗೆ ಕಲಿತ ಜೀವದ ಗೆಳೆಯ ಗೆಳತಿಯರು ಮತ್ತೆ ಭೇಟಿಯಾಗುವುದು ತುಂಬಾ ಅಪರೂಪ. ಅದರಲ್ಲೂ ಇಡೀ ಶಾಲೆಯ ಹಳೆಯ ವಿದ್ಯಾರ್ಥಿಗಳು ಒಂದೆಡೆಗೆ ಮತ್ತೆ ಸೇರುವುದು ಅಂದ್ರೆ ಅದು ಕನಸಿನ ಮಾತು ಹೌದು. ಶಾಲೆಯಲ್ಲಿ ಕಲಿತ 3000ಕ್ಕೂ ಅಧಿಕ ಹಳೆಯ ವಿದ್ಯಾರ್ಥಿಗಳು ಮತ್ತೆ ಒಟ್ಟಿಗೆ ಸೇರಿ ಶಿಕ್ಷಕರ ಪ್ರೀತಿ ಪಾತ್ರಕ್ಕೆ ಸಾಕ್ಷಿಯಾಗಿದ್ದಾರೆ. ಅಷ್ಟೇ ಅಲ್ಲದೆ ತಮಗೆ ವಿದ್ಯೆ ನೀಡಿದ ಗುರುವನ್ನ ಹೊತ್ತು ಪುಷ್ಪಗಳ ಸುರಿಮಳೆಯಲ್ಲಿ ಊರ ತುಂಬೆಲ್ಲ ಮೆರವಣಿಗೆ ಮಾಡಿದ್ದಾರೆ.
ಇನ್ನು ನಂದನವನದಲ್ಲಿ ಗುರುವಂದನಾ ಕಾರ್ಯಕ್ರಮ ಹಿನ್ನೆಲೆ ತಮಗೆ ಶಿಕ್ಷಣ ನೀಡಿ ಬದುಕು ಕಟ್ಟಿಕೊಳ್ಳಲು ಕಾರಣಕರ್ತರು ಆದಂತಹ ಗುರುವನ್ನ ಸಂಕೋನಟ್ಟಿ ಗ್ರಾಮದಲ್ಲಿ ಗೌರವದಿಂದ ಮೆರವಣಿಗೆ ಮಾಡಲಾಗಿದೆ. ದಾರಿಯುದ್ದಕ್ಕೂ ನಿಂತ 3000 ಹಳೆಯ ವಿದ್ಯಾರ್ಥಿಗಳು ಗುರುಗಳಿಗೆ ಪುಷ್ಪಗಳ ಮಳೆ ಸುರಿಸಿದ್ರು. ಸ್ವತಃ ಶಾಲೆಯ ವಿದ್ಯಾರ್ಥಿ ವೃಂದವೇ ಜಾಂಜ ಪತಾಕ ಬಾರಿಸುತ್ತಾ ಶಿಕ್ಷಕರ ಮೆರವಣಿಗೆ ಮೂಲಕ ಮೆರವಣಿಗೆ ಮಾಡಿದ್ದು ವಿಶೇಷವಾಗಿತ್ತು. ಕಲಿತ ಶಾಲೆಯ ಮೇಲೆ ಹಳೆಯ ವಿದ್ಯಾರ್ಥಿಗಳಿಗೆ ಅದೆಷ್ಟು ಪ್ರೀತಿ, ವಾತ್ಸಲ್ಯ, ರೂಪದ ಕಾಳಜಿ ಇರುತ್ತೆ ಎನ್ನುವುದಕ್ಕೆ ಸಂಕೋನಟ್ಟಿ ಗ್ರಾಮದ ವರ್ತಮಾನ ಶಿಕ್ಷಣ ಸಂಸ್ಥೆಯಲ್ಲಿ ನಡೆದ ರಜತ ಮಹೋತ್ಸವ ಸಾಕ್ಷಿಯಾಗಿದ್ರೆ ಅಂದ್ರೆ ಅತಿಶಯೋಕ್ತಿಯಾಗಲಾರದು. ಗುರುವಂದನೆ ಕಾರ್ಯಕ್ರಮ ಹಿನ್ನೆಲೆ ಹಳೆಯ ವಿದ್ಯಾರ್ಥಿಗಳು ಶಾಲೆಗೆ ಬೇಕಾದ ಅವಶ್ಯಕ ಪರಿಕರ, ಧ್ವಜಕಟ್ಟೆ, ಸರಸ್ವತಿ ದೇವಿಯ ಮೂರ್ತಿ, ಪೀಠಗಳು ಸೇರಿ ಅನೇಕ ಪೀಠೋಪಕರಣಗಳನ್ನು ಕಾಣಿಕೆಯಾಗಿ ನೀಡಿದ್ದಾರೆ. 2004-5ನೇ ಬ್ಯಾಚ್ ವಿದ್ಯಾರ್ಥಿಗಳು ಬಡ ಮಕ್ಕಳಿಗಾಗಿ 1.41 ಲಕ್ಷ ರೂಪಾಯಿಗಳನ್ನು ಬಡ ವಿದ್ಯಾರ್ಥಿಗಳ ನಿಧಿಗೆ ಜಮೆ ಮಾಡಿದ್ದಾರೆ. ಒಟ್ಟು 20 ಲಕ್ಷದವರೆಗೆ ವಿವಿಧ ರೂಪದಲ್ಲಿ ಹಳೆ ವಿದ್ಯಾರ್ಥಿಗಳು ದೇಣಿಗೆಯನ್ನ ನೀಡಿ ಶಾಲೆಗೆ ಸಪೋರ್ಟ್ ಸಿಸ್ಟಮ್ ಮೂಲಕ ಆಪದ್ ಬಾಂಧವರಾಗಿದ್ದಾರೆ.
ನಿನ್ನ ಕೀರ್ತಿಯು ಜಗದಿ ಮೆರೆಯಲಿ, ಒಂದೇ ಆಸೆಯು ಮನದಲ್ಲಿ.
ಇನ್ನು ಎಷ್ಟು ವರ್ಷಗಳ ಬಳಿಕ ಸಿಕ್ಕ ಹಳೆ ಗೆಳೆಯರನ್ನ ಕಂಡ ಯುವಕ ಯುವತಿಯರು ಕಣ್ಣೀರಾದ ದೃಶ್ಯಗಳು ನಿಜಕ್ಕೂ ಎಲ್ಲರ ಮನಕಲಕುವಂತಿದ್ವು. ಜೊತೆಗೆ ತಮಗೆ ವಿದ್ಯೆ ನೀಡಿದ ಶಿಕ್ಷಕರನ್ನ ಕಂಡು ಶಿಷ್ಯರು ಆನಂದ ಬಾಷ್ಪ ಸುರಿಸಿದ್ದು ಕಂಡುಬಂದಿದೆ. ಇನ್ನು ತಮ್ಮ ಕೈಯಲ್ಲಿ ಕಲಿತು ಇನ್ನು ಉನ್ನತ ಮಟ್ಟಕ್ಕೆ ಬೆಳೆದ ಶಿಷ್ಯರ ಸಾಧನೆಯನ್ನ ಕಂಡ ಗುರುಗಳು ಭಾವುಕರಾದ ಸನ್ನಿವೇಶವೂ ಜರುಗಿದೆ. ಇತ್ತ ತಮ್ಮ ಊರಲ್ಲಿ ಹೊತ್ತು ಮೆರೆಸಿ ಪಾದಕ್ಕೇರಿದ ಹಳೆಯ ವಿದ್ಯಾರ್ಥಿಗಳ ಪ್ರೀತಿ ಆದರದ ಗೌರವಕ್ಕೆ ವೇದಿಕೆ ಮೇಲೆ ಶಿಕ್ಷಕರು ಕಣ್ಣೀರು ಹಾಕಿದ್ರು. ತಾವು ಕಲಿತ ಶಾಲಾ ಕೊಠಡಿಯಲ್ಲಿ ಕೂತು ಹಳೆಯ ನೆನಪುಗಳ ಮೆಲುಕು ಹಾಕಿದ ವಿದ್ಯಾರ್ಥಿಗಳು ತಮ್ಮ ಗುರುಗಳ ಮಾತು ಕೇಳಿ ವಿದ್ಯಾರ್ಥಿಗಳು ಕಣ್ಣೀರು ಹಾಕಿದ ಘಟನೆಯೂ ನಡೆದಿದೆ.
ಇವತ್ತು ಈ ವರ್ತಮಾನ ಶಿಕ್ಷಣ ಸಂಸ್ಥೆಯ ಸಂಪೂರ್ಣ ವಿದ್ಯಾಲಯ ಹಾಗೂ ಕನ್ನಡ ಮಾಧ್ಯಮ ಪ್ರಾಥಮಿಕ ಶಾಲೆಯ ಎಲ್ಲ ಹಳೆಯ ವಿದ್ಯಾರ್ಥಿಗಳು ನೀವು ತೋರಿಸ್ತಕ್ಕಂಥ ಅಭಿಮಾನ, ಪ್ರೀತಿ, ನಾವು ಕೊಟ್ಟ ಪ್ರೀತಿಯನ್ನು ಕೊಟ್ಟಿರ್ತಕ್ಕಂಥದ್ದು ಸ್ವಲ್ಪ, ನೀವು ತೋರಿಸಿದ ಪ್ರೀತಿ ಅಭಿಮಾನ ಸಾಗರದಷ್ಟು ಅಂತ ಹೇಳಿ ನಾನು ಹೇಳಿಕ್ಕೆ ಇಷ್ಟಪಡ್ತೀನಿ. ನೀವು ತೋರಿಸಿದ ಅಭಿಮಾನ ನಾವು ನಮ್ಮ ಹೃದಯವನ್ನ ಆರ್ದ್ರಗೊಳಿಸಿದೆ. ಇವತ್ತು ಈ ನಿಮ್ಮ ಪ್ರೀತಿಗೆ ನಾವು ಶ್ರೀ ವರ್ಧಮಾನ ಶಿಕ್ಷಣ ಕಾರ್ಯದರ್ಶಿಯಾಗಿ ನಾನು ಅತ್ಯಂತ ಆದರಪೂರ್ವಕವಾಗಿ ನನ್ನ ಹೃದಯ, ನನ್ನ ಮನ ತುಂಬಿ ಬಂದಿದೆ.
ಇವನ್ನ ನಿಮ್ಮ ಪ್ರೀತಿಯನ್ನ ವರ್ಣಿಸ್ಲಿಕ್ಕೆ 100,000 ಶಬ್ದಗಳು ಸಾಲದು. ಇಂಥ ಸಾಗರಂತ ಪ್ರೀತಿ, ವಿಶಾಲವಾಗಿರ್ತಕ್ಕಂಥ ಅಭಿಮಾನ ಈ ವಿದ್ಯಾಮಂದಿರದಲ್ಲಿ ನೀವು ಎಲ್ಲವನ್ನೂ ಮರೆತು ಇವತ್ತು ಆನಂದ ಉತ್ಸಾಹದಿಂದ ಪಾಲ್ಗೊಂಡಿದ್ದೀರಿ. ಈ ನಿಮ್ಮ ಪ್ರೀತಿ ಅಭಿಮಾನ ಚಿರಂತನವಾಗಿರಲಿ. ಈ ಶಾಲೆ ಮುಂದಿನ ದಿನಗಳಲ್ಲಿ ಅನೇಕ ವಿದ್ಯಾರ್ಥಿಗಳಿಗೆ ಉನ್ನತ ಶಿಕ್ಷಣವನ್ನು ನೀಡಿ ಅವರ ಜೀವನಕ್ಕೆ ಒಂದು ಆಶ್ರಯವನ್ನು ನೀಡಲಿ ಅಂತ ನಾನು ಹಾರೈಸ್ತೇನೆ.
ರ ನ ರ ನ ರ ನು ರೇ ರೇ ರ ರ ನ ನಜರಿಯಾ.
ಗುರುವೇ ಕಲಿಸು. ಕಲಿಸು ಸದ್ಗುರುವೇ ನೀ ಕಲಿಸು. ನಿನ್ನ ಕೀರ್ತಿಯು ಜಗದಿ ಮೆರೆಯಲಿ, ಒಂದೇ ಆಸೆಯು ಮನದಲ್ಲಿ.
ಎಡರು ತೊಡರುಗಳೆಲ್ಲ ತುಳಿಯುತ್ತ.
ಜ್ಞಾನವ ನೀಡೋ ಗುರುಗಳಿಗೆ ಅಭಿನಂದನೆ, ವಿದ್ಯೆಯ ಬೆಳಗು ಗುರುಮಾತೆ ಬಳಗಕ್ಕೆ ವಂದನೆ, ಶಿಷ್ಯ ಕೋಟಿಯ ವಂದನೆ ಅಭಿನಂದನೆ.